ಹುಣಸೂರು ತಾಲೂಕು ಗೂಡ್ಸ್ ವಾಹನಕ್ಕೆ ಮ್ಯಾಟ್ ಖರೀದಿಸಲು ಬಂದ ಗ್ರಾಹಕನ ಜೊತೆ ಮಾಲೀಕ ಚೌಕಾಸಿ ವ್ಯಾಪಾರ ಮಾಡುವ ವೇಳೆ ಕಿರಿಕ್ ಶುರು ಮಾಡಿ ಕತ್ತರಿಯಿಂದ ಚುಚ್ಚಿ ಗಾಯಗೊಳಿಸಿದ ಘಟನೆ ಹುಣಸೂರಿನ ಬೈಪಾಸ್ ರಸ್ತೆ ಬಳಿ ನಡೆದಿದೆ. ಘಟನೆ ಸಂಬಂಧ ಅಂಗಡಿ ಮಾಲೀಕ ಸೇರಿದಂತೆ ಮೂವರ ವಿರುದ್ಧ ಹುಣಸೂರು ಟೌನ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ.
ಸರ್, ನಾನು ಕುಶಾಲನಗರದಿಂದ ನಂದೀಶ್ ಅಂತ. ನನಗೆ ಗಾಡಿ ಹೊಸ ಗಾಡಿ ತಗೊಂಡಿದ್ದೆ. ನಾನು ಕುಶಾಲನಗರದಲ್ಲಿ ಮ್ಯಾಟ್ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಹುಣಸೂರಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಬರಬೇಕಾದ್ರೆ ಇಲ್ಲಿ ತಾಲೂಕು ಆಫೀಸ್ ಮುಂದೆ ಒಂದು ಅಂಗಡಿ ನೋಡಿದೆ. ನೋಡಿದಾಗ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ಅಣ್ಣ ಇಲ್ಲೇ ಸಿಗುತ್ತಲ್ಲ ತಗೊಳ್ಳೋಣ ಅಂತ ಹೇಳಿದ್ರು. ತಗೊಳಕ್ಕೆ ಹೋದಾಗ ಏನಾಯಿತು, ಅವರು ಒಂದು ಮ್ಯಾಟ್ ಮತ್ತು ಒಳಗಡೆದೊಂದು ಎರಡು ಸೇರಿ 2350 ರೂಪಾಯಿನ ಹೇಳಿದ್ರು. ಹೇಳ್ದಾಗ ಏನು ಮಾಡಿದೆ ನಾನು, ಸರ್ 2000 ರೂಪಾಯಿ ಕೊಡ್ತೀನಿ ಕೊಡಿ ಅಂತ ಕೇಳಿದಾಗ, ಅದೇನು ಕದ್ಕೊ ಬಂದಿರೋದಾ, ಆ ಥರ ಈ ಥರ ಅಂತ ತುಂಬ ಸೊಂಟದ ಕೆಳಗೆಲ್ಲ ಮಾತಾಡಿದ್ರು. ಹಂಗೆ ಮಾತಾಡಿದ್ಮೇಲೆ ನಾನು ಏನು ಮಾಡಿದೆ, ಸರ್ ನೀವು ವ್ಯಾಪಾರ ಮಾಡೋಕೆ ನಿಂತಿದ್ದೀರಲ್ವ, ನಾನೇನು ತುಂಬ ಕಮ್ಮಿಗೇನು ಕೇಳಿಲ್ಲ ನಿಮ್ಮ ಹತ್ರ. ಕೇಳಿದ್ದೇನಂತ ಹೇಳಿದ್ರೆ 2300 ರೂಪಾಯಿ ಹೇಳಿದ್ರಲ್ವ, ಅದನ್ನು 2000 ರೂಪಾಯಿ ಕೊಡಿ ಅಂತ ಕೇಳಿದೆ ಸರ್. ಕೇಳಿದ್ದಕ್ಕೆ ಹಂಗೆ ಹಿಂಗೆ ಸೊಂಟದ ಕೆಳಗೆ ತಾಯಿ ತಂದೆ ಬಗ್ಗೆ ಎಲ್ಲ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು. ಆದರೂ ನಾನು ಬೇಜಾರು ಮಾಡ್ಕೊಂಡಿಲ್ಲ. ನಾನು ಹೇಳಿದೆ, ಇಷ್ಟು ಚಂದ ಇಷ್ಟು ಇದಾಗಿ ಮಾತಾಡ್ತೀರಲ್ಲ, ಕಸ್ಟಮರ್ಗೆ ಒಂದು ರೆಸ್ಪೆಕ್ಟ್ ಕೊಡಬೇಕಲ್ವ? ಕಸ್ಟಮರೇ ದೇವರು ಅಂತ ಪೂಜಿಸೋ ಟೈಮಲ್ಲಿ ನೀವು ಕಸ್ಟಮರ್ಗೆ ಈ ಥರ ಮಾತಾಡ್ತೀರ, ನನಗೆ ಗೊತ್ತು ಮರ್ಯಾ, ನನಗೆ ನೀವು ವ್ಯಾಪಾರ ಇವತ್ತಿಗೆ ಕಲಿಸ್ಬೇಕಾ, ನನಗೆ ನಿನ್ನಂಥ ಸಾವಿರ ಗಿರಾಕಿಗಳು ಹಾಗೆ ಹೀಗೆ ಅಂತೆಲ್ಲ ಮಾತಾಡೋದು. ಅದಕ್ಕೆ ಯಾಕೋ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಯ್ತಿದ್ದು. ಹೋಗ್ಬೇಕಾದ್ರೆ ಇದು ಜೋಗಿ ಮತ್ತು ಅವ್ರ ಅಕ್ಕನ ಮಗ ಮತ್ತು ಇನ್ನೊಂದು ಎರಡು ಮೂರು ಜನ, ಟೋಟಲ್ ಮೂರು ಜನ ಇದ್ದರು. ಮುರುಗೇಶ್ ಮತ್ತು ಜೋಗಿ ಅಂತ ಮತ್ತು ಅವ್ರ ಅಕ್ಕನ ಮಗ, ಅದು ಯಾರು ಅಂತ ನಮ್ಗೆ ಕರೆಕ್ಟಾಗಿ ಇನ್ನೂ ಗೊತ್ತಿಲ್ಲ. ಅವರು ಸರಿ, ನಾನು ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಸರಿಯಾಗಲ್ಲ ಅಂತ ಹೊರಡಬೇಕಾದ್ರೆ ಕತ್ರಿನ ತೆಗೆದು ನನಗೆ ಎಸೆಯೋಕ್ಕೆ ಟ್ರೈ ಮಾಡಿದ್ರು. ಎಸ್ದಾಗ ಏನಾಯಿತು, ಗಾಡಿ ಒಳಗೆ ಬೀಳ್ತು. ನಾವು ಹೆದರ್ಕೊಂಡು ಗಾಬರಿಲಿ ಹೋದಾಗ ಎಂತ ಮಾಡಿದ್ರು ಅಂತ ಹೇಳಿದ್ರೆ, ಹಿಂಬಾಲಿಸ್ಕೊ ಬಂದರು. ಹಿಂಬಾಲಿಸ್ಕೊ ಬಂದು ನಮಗೆಲ್ಲ ಹೊಡೆದು, ಮೂರು ಜನ ಸೇರಿ ಹೊಡೆದು ಇಲ್ಲಿಗೆಲ್ಲ ಚುಚ್ಚಿ ನೋಡಿ ಸರ್, ಇಲ್ಲಿಗೆಲ್ಲ ಚುಚ್ಚಿ ಅಲ್ಲೇ ಮಾಡಿ, ಅಲ್ಲೇ ಎಲ್ಲ ಆದಮೇಲೆ ನಾನೇ ಕರ್ಕೊಂಡಿದ್ದೆ ಆಸ್ಪತ್ರೆಗೆ ಅಂತ ಹೇಳಿದಾಗ ನಮ್ಮ ಅಣ್ಣ ಏನು ಮಾಡಿದ್ರು ಅಂತ ಹೇಳಿದ್ರೆ, ಇವೇನು ಕರ್ಕೊಂಡು ಹೋಗೋದು ಬೇಡ, ಎಲ್ಲ ಚುಚ್ಚ ಎಲ್ಲ ಆದಮೇಲೆ ಅಲ್ಲೇ ಹೇಳಿ ಮುಗ್ದೋಗಿತ್ತಲ್ಲ, ಸಣ್ಣ ಜಗಳನ ದೊಡ್ಡದು ಮಾಡಿದ್ರಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು ನಮ್ಮಣ್ಣ. ಹೇಳಿದ್ಮೇಲೆ ಏನು ಮಾಡೋದು, ಹಂಗೆ ಹಿಂಗೆ ಅಂತ ಪುನಃ ಆಸ್ಪತ್ರೆಗೆ ಕರ್ಕೊಂಡಿದ್ದೀವಿ, ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾವು ನಮ್ಮ ಪಾಡಿಗೆ ನಾವು ಬಂದು ಅವರು ಕರ್ಕೊಂಡ್ಬಂದು ಆಸ್ಪತ್ರೆಗೆ ಕರ್ಕೊಂಡ್ರ ಹತ್ರ ಏನೇನೋ ಇದು ಮಾಡ್ತಾಯಿದ್ರು. ನಮ್ಮ ಪಾಡಿಗೆ ನಾವು ಬಂದು ಅಡ್ಮಿಟ್ ಆದ್ರು.